ಇಡೀ ರಾಜ್ಯದ ಜನ ದೀಪಾವಳಿ ಹಬ್ಬದ ಸಂಭ್ರಮ ಸಡಗರದಲ್ಲಿ ಭಾಗಿಯಾಗಿದ್ರೆ ಬಳ್ಳಾರಿ ಭಾಗದಲ್ಲಿ ಅನೇಕ ಕುಟುಂಬಗಳು ಈ ಪ್ರವಾಹದ ಪರಿಸ್ಥಿತಿನ ಎದುರಿಸ್ತಾ ಇದೆ. ಕಾರಣ ಬಹುತೇಕ ಗ್ರಾಮ ಮುಳುಗಡೆ ಆಗ್ಬಿಟ್ಟಿದೆಯಂತೆ. ರಾಜ್ಯದಲ್ಲಿ ದೀಪಾವಳಿ ಸಂಭ್ರಮದಲ್ಲಿದ್ದ ಜನರಿಗೆ ಶಾಕ್ ಎದುರಾಗಿದೆ. ಬಳ್ಳಾರಿ ಜಿಲ್ಲೆಯ ಸಿರಗುಪ್ಪ ಸಿರಿಗೇರಿ ಗ್ರಾಮವೇ ಕಂಪ್ಲೀಟ್ ಆಗಿ ಮುಳುಗಡೆಯಾಗಿದೆಯಂತೆ. ಒಂದೇ ಒಂದು ಗಂಟೆ ಸುರಿದ ಮಳೆಗೆ ಗ್ರಾಮನೇ ಜಲಾವೃತ ಆಗ್ಬಿಟ್ಟಿದೆ. ಮಳೆ ನೀರು ಹೆಚ್ಚಾಗಿ ತುಂಬಿ ಹರಿದಿದೆಯಂತೆ ಗ್ರಾಮದ ಚರಂಡಿ ನೀರು. ಅಲ್ಲದೆ ಅವೈಜ್ಞಾನಿಕವಾಗಿ ನಿರ್ಮಾಣಗೊಂಡಿರುವಂತಹ ಕೆರೆ, ಇದೆಲ್ಲದರಿಂದ ಕೂಡ ಸಮಸ್ಯೆ ಆಗ್ತಾ ಇದೆ. ಎಲ್ಲವೂ ಒಂದೇ ಬಾರಿ ಹರಿದಿದ್ದಕ್ಕೆ ಗ್ರಾಮಕ್ಕೆ ಅಪಾರ ಪ್ರಮಾಣದಲ್ಲಿ ಮಳೆ ನೀರು ನುಗ್ಬಿಟ್ಟಿದೆ. ಮಳೆಯಲ್ಲೇ ಹರಸಾಹಸ ಪಟ್ಟು ಮಕ್ಕಳ ಜೊತೆಗೆ ಜನ ಓಡಾಡಿದ್ದಾರಂತೆ. ದೀಪಾವಳಿ ಹಬ್ಬ, ಬಟ್ ಆ ಹಬ್ಬ ಆಚರಣೆ ಮಾಡೋದ್ ಬಿಟ್ಟು ಮನೆಗೆ ನೀರು ತುಂಬಿಕೊಂಡಿದ್ದನ್ನ ಕ್ಲಿಯರ್ ಮಾಡೋದಕ್ಕೆ ಆ ಭಾಗದ ಜನ ಪರದಾಡಿದ್ದಾರೆ. ಬಳ್ಳಾರಿ ಭಾಗದ ಸಿರುಗುಪ್ಪ ಗ್ರಾಮ ದೃಶ್ಯ ನೋಡ್ತಾ ಇದ್ದೀರಿ. ಅವೈಜ್ಞಾನಿಕವಾಗಿ ನಿರ್ಮಾಣಗೊಂಡಿರುವಂತಹ ಕೆರೆ, ಮತ್ತೊಂದು ಕಡೆ ಚರಂಡಿ, ಇದೆಲ್ಲ ಕೂಡ ತುಂಬಿ ಹರಿದಿರೋದ್ರಿಂದ ಕಂಪ್ಲೀಟ್ ಆಗಿ ಇಡೀ ಗ್ರಾಮ ಮುಳುಗಡೆ. ಒಬ್ಬ ಮನುಷ್ಯ ಅರ್ಧ ಭಾಗ ಮುಳುಗೋಗೋ ಮಟ್ಟಿಗೆ ನೀರು ಬಂದಿದೆ ಅಂದ್ರೆ ಎಂತ ಪರಿಸ್ಥಿತಿ ಇರಬಹುದು ಅಂತ. ಪಾಪ ಹಬ್ಬ ಆಚರಣೆ ಮಾಡಿಲ್ಲ, ಬದಲಾಗಿ ಪ್ರವಾಹದ ಪರಿಸ್ಥಿತಿನ ಎದುರಿಸಿದ್ದಾರೆ ಆ ಭಾಗದ ಜನ. ಜಸ್ಟ್ ಒಂದು ಗಂಟೆ ಸುರಿದಿರುವಂತಹ ಮಳೆಗೆ ಇಷ್ಟೆಲ್ಲ ನೀರು ತುಂಬಿಕೊಳ್ಳೋದಕ್ಕೆ ಸಾಧ್ಯನಾ ಅಂತ ಪ್ರಶ್ನೆ ಮಾಡಿದ್ರೆ ಹೌದು ಅಂತ ಇದ್ದಾರೆ ಆ ಗ್ರಾಮದ ಜನ. ಕಾರಣ ಸರಿಯಾಗಿ ಕೆರೆ ವ್ಯವಸ್ಥೆ ಇಲ್ಲ, ನೀರು ಹರಿದು ಹೋಗೋದಕ್ಕೆ ಜಾಗ ಇಲ್ಲ, ಚರಂಡಿ ನೀರು ಕೂಡ ಮನೆಗೆ ನುಗ್ಗುತ್ತೆ. ಜಸ್ಟ್ ಮಳೆ ನೀರು ಮಾತ್ರ ಅಲ್ಲ, ಗಲೀಜು ನೀರು, ಕೊಳಚೆ ನೀರು ಕೂಡ ಮನೆಗೆ ನುಗ್ಗೋದ್ರಿಂದ ಇದರಿಂದ ರೋಗ ರುಜಿನಗಳ ಕಾಟ, ಜೊತೆಗೆ ಮನೆಗೆ ನುಗ್ಗಿರುವಂತಹ ನೀರನ್ನ ಹೊರಗಡೆ ಹಾಕೋದೇ ಅಲ್ಲಿನ ಜನರ ಪರಿಸ್ಥಿತಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ಕುಲಕರ್ಣಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ಜಸ್ಟ್ ಒನ್ ಅವರ್ ಸುರಿದಿರುವಂತಹ ಮಳೆಗೆ ಇಷ್ಟೆಲ್ಲ ಅವಾಂತರ ಆಗೋದಕ್ಕೆ ಕಾರಣ ಏನು ಅಂತ?
ಆ ಹೌದು ಶ್ರುತಿ, ನಿನ್ನೆ ಸಂಜೆ ಒಂದು ಗಂಟೆ ಒಂದು ಗಂಟೆಗೂ ಹೆಚ್ಚು ಕಾಲ ಮಳೆ ಮಳೆರಾಯ ತನ್ನ ಆರ್ಭಟವನ್ನ ಆ, ಆರ್ಭಟವನ್ನ ಮಾಡಿರೋದ್ರಿಂದ ಬಳ್ಳಾರಿ ಬಳ್ಳಾರಿ ಸೇರಿದಂತೆ ಬಳ್ಳಾರಿ ತಾಲೂಕಿನ ತಾಲೂಕು ಮತ್ತು ಬಳ್ಳಾರಿ ಜಿಲ್ಲೆಯಾದ್ಯಂತ ಸಾಕಷ್ಟು ಸಂಕಷ್ಟ ಆಗಿರ್ತಕ್ಕಂಥದ್ದು. ಅವೈಜ್ಞಾನಿಕವಾಗಿ ಆ ಏನು ಕೆರೆಗಳ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಮತ್ತು ಚರಂಡಿ ಇಲ್ಲದೆ ಇರತಕ್ಕಂಥ ಆ ಗ್ರಾಮಗಳಲ್ಲಿ ನೀರು ನುಗ್ಗಿರ್ತಕ್ಕಂಥದ್ದು ಮತ್ತು ತಗ್ಗು ಪ್ರದೇಶಗಳಲ್ಲೂ ಕೂಡ ಆ ನೀರು ನುಗ್ಗಿ ಸಾರ್ವಜನಿಕರಿಗೆ ಸಾಕಷ್ಟು ಸಂಕಷ್ಟ ಆಗಿರ್ತಕ್ಕಂಥದ್ದು. ಅದರಲ್ಲೂ ಏನು ಮಳೆ ಅವಾಂತರದಿಂದ ಸಿರಿಗೇರಿ ಗ್ರಾಮದಲ್ಲಿ ಇಡೀ ಗ್ರಾಮ ಸಂಪೂರ್ಣವಾಗಿ ಜಲಾವೃತವಾಗಿರ್ತಕ್ಕಂಥದ್ದು. ಆ ಮನೆಗಳಲ್ಲಿರ್ತಕ್ಕಂಥ ಸಾಮಾನು ಸರಂಜಾಮುಗಳು ಕೂಡ ಆ ಮಳೆರಾಯನ ಹೊಡೆತಕ್ಕೆ ನೀರಿನಲ್ಲಿ ಮುಳುಗಿ ಹೋಗಿರ್ತಕ್ಕಂಥದ್ದು. ಅದರಲ್ಲೂ ಮತ್ತೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಮೂರನೇ ವಾರ್ಡ್ ನಲ್ಲಿ ಸೊಂಟದವರೆಗೂ ನೀರು ನಿಂತಿರ್ತಕ್ಕಂಥ ಒಂದು ಆ ಏನು ಆ ಪ್ರದೇಶದಲ್ಲಿ ಸಾಕಷ್ಟು ಅವಾಂತರ ಆಗಿರ್ತಕ್ಕಂಥದ್ದು. ತಾಯಿಯೊಬ್ಬಳು ತನ್ನ ಮಗುವನ್ನ ಕರ್ಕೊಂಡು ಹೋಗ್ತಕ್ಕಂಥ ದೃಶ್ಯ ಏನಿದೆ ಆ ಅದು ಕೂಡ ಸಾಕಷ್ಟು ಮನ ಕಲ್ಕೊಂತಿತ್ತು. ಮಳೆಗೆ ತನ್ನ ಮಗುವನ್ನ ರಕ್ಷಿಸಿ ಸುರಕ್ಷಿತ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ದೃಶ್ಯ ಆ ಏನೋ ದೃಶ್ಯ ಏನಿದೆ ಆ ದೃಶ್ಯ ಎಲ್ಲರ ಮನ ಕಲ್ಕೊಂತಿತ್ತು. ಸೊ ಇದೆಲ್ಲವನ್ನ ಗಮನಿಸಿದ್ರೆ ಆ ತಗ್ಗು ಪ್ರದೇಶಗಳಲ್ಲಿ ಸಾಕಷ್ಟು ಮಳೆಯಿಂದ ನೀರು ನುಗ್ಗಿರ್ತಕ್ಕಂಥದ್ದು, ಜನಸಾಮಾನ್ಯರು ಸಂಕಷ್ಟಕ್ಕೀಡಾಗಿರ್ತಕ್ಕಂಥದ್ದು. ಆ ಅವೈಜ್ಞಾನಿಕವಾಗಿ ಚರಂಡಿಗಳ ನಿರ್ಮಾಣ ಮತ್ತು ಚರಂಡಿಗಳ ಸ್ವಚ್ಛತೆ ಇಲ್ಲದೆ ಇರೋದ್ರಿಂದ, ಅಂದ್ರೆ ಪ್ರತಿ ವರ್ಷವೂ ಕೂಡ ಮಳೆಗಾಲದ ಸಂದರ್ಭದಲ್ಲಿ ಚರಂಡಿಗಳನ್ನ ಸ್ವಚ್ಛ ಮಾಡುವಂತದ್ದು ಆ ಪಂಚ ಗ್ರಾಮ ಪಂಚಾಯತಿ ಮತ್ತು ಅಲ್ಲಿನ ಸ್ಥಳೀಯ ಆಡಳಿತ ಮಂಡಳಿಯ ಕರ್ತವ್ಯ ಕೂಡ ಹೌದು.
ಓಕೆ
ಅದನ್ನ ಸರಿಯಾಗಿ ನಿರ್ವಹಿಸದೇ ಇರೋದ್ರಿಂದ ನೀರು ನುಗ್ಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಿನ್ನೆ ಬಳ್ಳಾರಿಯಲ್ಲಿ ಸುರಿದ ಭಾರಿ.
ಓಕೆ ವೆಂಕಟೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.